ಅವರ ತಾಯಿ ಹಾಗೂ ಎನ್ವೈರ್ ಎನ್ವೈರ್ನ್ ಎನ್ವೈರ್ನ್ಮೆಂಟ್ ತುಂಬಾ ನಮ್ಮ ಎನ್ವಿರಾನ್ಮೆಂಟಲಿಸ್ಟ್, ನಮ್ಮ ಸಂಗೀತಕ್ಕೆ ತುಂಬಾ ಸಹಾಯ ಮಾಡೋದಕ್ಕೆ ಹಾಗೂ ನಮ್ಮ ಸಂಗೀತದ ಪ್ರಚಾರವನ್ನ ಮಾಡೋದಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿರ್ತಕ್ಕಂಥ ಮಹಾ ಚೇತನ ಹಾಗೂ ಡಾಕ್ಟರ್ ಜ್ಯೋತ್ಸ್ನ ಇಂಟರ್ನ್ಯಾಷನಲ್ ನಡೆಯುವಂತ ಪ್ರಯತ್ನ ಕರ್ನಾಟಕ ಕ್ಲಾಸಿಕಲ್ ಮ್ಯೂಸಿಕ್ ಕಾನ್ಫೆಡರೇಷನ್ ಟ್ರಸ್ಟ್ ಮಾಡ್ತಾ ಇದೆ. ಹಾಗೂ ಕಡೆಯದಾಗಿ ನಾವು ವಾಸುದೇವ ಮೈಸೂರು ವಾಸುದೇವಾಚಾರ್ಯರು ಅಂತ ಹೇಳಿದ್ರು. ಪದ್ಮಶ್ರೀ ಅವರೇ ಮೊದಲ ಪದ್ಮಶ್ರೀ ಅವಾರ್ಡಿ ಕರ್ನಾಟಕದಿಂದ. ಅವರ ಒಂದು ಹೆಸರಿನಲ್ಲಿ ಒಂದು ಅವರ ನೆನಪಿನಲ್ಲಿ ಒಂದು ಸಂಗೀತ ಕಾರ್ಯಕ್ರಮ ಮೈಸೂರಿನಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ನಾವು ಮಾಡ್ತಾ ಇದ್ವಿ, ಮೇ ಇಪ್ಪತ್ತಾರು ಇಪ್ಪತ್ತೇಳು. ಅದರ ಬಗ್ಗೆ ಕೂಡ ಒಂದು ತಿಳುವಳಿಕೆಯನ್ನ ನೀಡೋದಕ್ಕೋಸ್ಕರವಾಗಿ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ವಿ. ಈ ಹಳ್ಳಿಗಳಲ್ಲಿ ಸಂಗೀತ ಕಾರ್ಯಕ್ರಮ ನಾವು ಏನ್ ಮಾಡಕ್ ಹೊರಟಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯನ್ನ ನಾನಿವಾಗ ಹೇಳಿ, ತದನಂತರದಲ್ಲಿ ನಮ್ಮ ರೇವತಿ ಕಾಮತ್ ಅವರು ಅದರ ಬಗ್ಗೆ ಮಾತಾಡ್ತಾರೆ. ಈ ಈ ದಿನ ನಮ್ಮೊಂದಿಗೆ ಇರ್ತಕ್ಕಂಥವ್ರು ಎಲ್ಲ ಕರ್ನಾಟಕ ಸಂಗೀತದ ರೂವಾರಿಗಳು, ಅಂದ್ರೆ ಒಂದು ಅವರ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಹಾವಿದ್ವಾಂಸರು ಡಾಕ್ಟರ್ ಸುಮಾ ಸುಧೀಂದ್ರ, ಪ್ರಭಾವಿ ಪ್ರತಿಭಾನ್ವಿತ, ತುಂಬಾ ಹೆಸರು.
ಅಂತ. ಆ್ಯಕ್ಚುಲಿ ನನ್ನ ಮಕ್ಕಳು ನಿತಿನ್ ಕಾಮತ್, ನಿಖಿಲ್ ಕಾಮತ್ ಅಂತ ಭಾಳ famous personalities of India. And ಇವಾಗ ನಾನು ನಮ್ಮ ತಂದೆ ಸಂಗೀತಗಾರರಾಗಿದ್ದರು. ಸೊ ಹಾಗಾಗಿ ನಾನು ವೀಣೆ ನುಡಿಸ್ತೀನಿ. ನಮ್ಮ ಸಂಗ್ ಫ್ಯಾಮಿಲಿ ಎಲ್ಲ ಸಂಗೀತ ಸಂಗೀತ ಅಂತ ತುಂಬ ತಲತಲಾಂತರದಿಂದ ನಾವು ಕ ಕಳೀತಾ ಬಂದಿದ್ದೀವಿ. ಅದಕ್ಕೆ ನಾನು ಸಂಗೀತಗಾರರಿಗೆ ನಾವು ಕರೋನಾ ಟೈಮಲ್ಲೂ ಭಾಳ ಸಹಾಯ ಮಾಡಿದ್ದೀವಿ. ತುಂಬ ಕಷ್ಟದಲ್ಲಿದ್ದರು. ನನ್ನ ಮಕ್ಳುಗಳಿಗೂ ಹಾಗೇನೆ ಸಂಗೀತಗಾರಗಳಿಗೆ ಸಹಾಯ ಮಾಡೋದಂದರೆ ಇಷ್ಟ. ಸೊ ಅದಕ್ಕೆ ನಾನೀಗ ಸಂಗೀತಗಾರರಿಗಿಂತ ಸಂಗೀತ ಪೋಷಕಿ ಅನ್ನೋ ಥರ ಹೇಳಿಸ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಸಂಗೀತಗಾರರುಗಳು ಎಲ್ಲೋ ಏನೋ ಒಂದು ಆ್ಯಂಬಿಷಿಯಸ್ ಆಗಿ ಅವ್ರ ಟ್ಯಾಲೆಂಟ್ನ ತೋರಿಸ್ಬೇಕು ಅಂತಿರ್ತಾರೆ, ಅವಕಾಶಗಳಿರಲ್ಲ. ಸೊ ಅದಕ್ಕೇನೆ ಇವಾಗ ಮೈಸೂರು ವಾಸುದೇವಾಚಾರ್ಯರ ಇದೂ ಅರೇಂಜ್ ಮಾಡ್ತಿರೋದು ಹಾಗೇನೆ. ಎಲ್ಲರಿಗೂ ಭಾಳ ಆಸಕ್ತಿ ಇದೆ. ಅವ್ರಿಗೆ ಅರೇಂಜ್ ಮಾಡೋಕ್ಕೆ ದುಡ್ಡಿನ ತೊಂದರೆ ಇರುತ್ತೆ ಯೂಶ್ವಲಿ, ಲೈಕ್ ಪ್ಲ್ಯಾಟ್ಫಾರ್ಮ್ ಬೇಕು ಅಂತ ಆಸೆ ಇರುತ್ತೆ. ಅದಕ್ಕೋಸ್ಕರ ನಾನು ಅದು ಅದಕ್ಕೆ ಒಂದು ಅದಕ್ಕೆ ಅಂತಾನೇ ಅಲ್ಲ, ಸಂಗೀತ ಪ್ರಪಂಚದಲ್ಲಿ ಇರೋಕ್ಕೆ ನಂಗೆ ಇಷ್ಟ ಒಂಥರ ಎಲ್ಲ. ನಾನು ಎನ್ವೈರನ್ಮೆಂಟಲಿಸ್ಟ್, ಜೊತೆಗೆ ರೂರಲ್ ಎಜುಕೇಷನ್ದು ನಾನು ತೊಗೊಂಡಿದ್ದೀನಿ ಜವಾಬ್ದಾರಿಗಳನ್ನು. ನಾನು ಲೇಕ್ಸ್ ರಿಜುವಿನೇಷನ್ ಎಲ್ಲ ಮಾಡ್ತೀನಿ. ಸಂಗೀತನೂ ಈಕ್ವಲ್ ಆಗಿ ನಂಗೆ ಇಂಪಾರ್ಟೆಂಟು. ಸಂಗೀತಗಾರರುಗಳು ಇದನ್ನು ಪರಿಸ್ಥಿತಿ ಆ್ಯಂಡ್ ಅವರ ಇದನ್ನು ಇಂಪ್ರೂವ್ ಮಾಡಬೇಕು ಅನ್ನೋ ಭಾಳ ಆಸೆ ಇದೆ ನನಗೆ, ಆಸಕ್ತಿ ಇದೆ. ಹಾಗಾಗಿ ನಾನೀಗ ಕೆ ಸಿ ಎಮ್ ಸಿ ಜೊತೆ ಕೈ ಜೋಡಿಸಿದ್ದೀನಿ. ಅವ್ರು ನನ್ನ ವೈಸ್ ಪ್ರೆಸಿಡೆಂಟ್ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಅಭಾರಿ. ಪ್ರಶಾಂತ್ ಮತ್ತು ರ ಪುಸ್ತಕಂ ರಮಾ ಮತ್ತು ಜ್ಯೋತ್ಸ್ನಾ ಶ್ರೀಕಾಂತ್, ಸುಮಾ ಸುಧೀಂದ್ರ ಎಲ್ಲರಿಗೂ ನಾನು ಭಾಳ ಅಭಾರಿಯಾಗಿದ್ದೀನಿ.
ಯಾಕೆ ಅದು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಮೇ ಮೈಸೂರಲ್ಲಿ ಇದು ನಡೀತಾ ಇದೆ. ಆಮೇಲೆ ನಮ್ಮದು ಇನ್ನೊಂದು ಕೆ ಸಿ ಎಮ್ ಸಿನವರು ಏನು ಇದು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಹಳ್ಳಿ ಶಾಲೆಗಳಲ್ಲಿ ಕರ್ನಾಟಕ ಸಂಗೀತ ಅಂತ. ಅದಕ್ಕೆ ನನ್ನ ರೂರಲ್ ಎಜುಕೇಷನ್ ಪ್ರೋಗ್ರಾಮ್, ನನ್ನ ಶಾಲೆಗಳು ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನನ್ನ ಶಾಲೆನ ಡಿಜಿಟಲೈಸ್ ಮಾಡಿಸಿದ್ದೀನಿ. ಸೊ ಡಿಜಿಟಲೈಸ್ ಮಾಡಿಸಿರೋದ್ರಿಂದ ಪ್ರೊಜೆಕ್ಟರ್ಸ್ ಇದೆ, ಎಲ್ಲ ಇದೆ. ನನ್ನ ತುಂಬ ಕಡು ಬಡ ಮಕ್ಕಳು ಓದುವಂಥ ಶಾಲೆ ಅದು. ಅಲ್ಲಿ ಒಂದು ಹೊತ್ತು ಊಟಕ್ಕೋಸ್ಕರ ಮಕ್ಕಳು ಬರ್ತಾರೆ. ಅವ್ರ ಪರಿಸ್ಥಿತಿಗಳು ಭಾಳ ಚಿಂತಾಜನಕವಾಗಿದೆ. ಅಂಥ ಮಕ್ಳುಗಳಿಗೆ ಅವ್ರಿಗೆ ಸಂಗೀತ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಅವ್ರುಗಳಿಗೆ ಏನಿದ್ರು ಇದು ರಕ್ಕಮ್ಮ ಪಕ್ಕಮ್ಮ ಅಂದ್ಕೊಂಡು ಅವರು ಸನ್ ಸಿನಿಮಾ ಸಂಗೀತನೇ ಅವ್ರ ಸಂಗೀತ ಅಂದ್ಕೊಂಡಿರ್ತಾರೆ. ನಿಜವಾಗ್ಲೂ ಈ ದೇವ್ರ ನಾಮಗಳು ಇದನ್ನೆಲ್ಲ ಅವರು ಭಕ್ತಿಪೂರ್ವಕ ಹಾಡಬೇಕು ಅಂದರೆ ಕ್ಲಾಸಿಕಲ್ ಮ್ಯೂಸಿಕ್ ಟ್ರೈನಿಂಗ್ ಬೇಕೇ ಬೇಕು. ಯಾರು ಹಾಡಬೇಕಾದ್ರೂ ಕ್ಲಾಸಿಕಲ್ ಮ್ಯೂಸಿಕ್ ಟ್ರೈನಿಂಗ್ ಬೇಕು. ಎಲ್ಲಾದರೂ ಒಂದು ಪ್ರತಿಭಾವಂತ ಮಗು ಹುಟ್ಬೋದು, ಹಳ್ಳಿನಲ್ಲಿ ಹುಟ್ಟಬಾರ್ದು ಅಂತೇನಿಲ್ಲ, ಕಡು ಬಡತನದಲ್ಲಿ ಮಗು ಹುಟ್ಟಬಾರ್ದು ಅಂತಿಲ್ಲ. ಕಡು ಬಡತನದಲ್ಲಿ ಹುಟ್ಟಿರೋ ಮಕ್ಳುಗಳಿಗೆ ಅಕಸ್ಮಾತು ಇದು ಅವ್ರಿಗೆ ಅವಕಾಶಗಳು ಸಿಕ್ಕಿದ್ರೆ ಅವರು ಆ ಹೂವು ಇದ್ರ ಥರ ಮುರ್ಟ್ ಹೋಗ್ಬಿಡ್ಬೋದು, ಅದು ಬಿದ್ದೋಗ್ಬಿಡ್ಬೋದು ಬೆಳೆಯಕ್ಕೆ ಮುಂಚೆನೆ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಟೀಮ್ದು ಉದ್ದೇಶ ಏನಂದರೆ, ಅದನ್ನು ಇವಾಗ ಹೊಕ್ಕಿ ಹೆಕ್ಕಿ ತೆಗೆಯೋದು, ಪ್ರತಿಭೆಯನ್ನ ಹೆಕ್ಕಿ ತೆಗೆದು ಅದಕ್ಕೆ ಪೋಷಣೆ ಮಾಡೋದು. ಸೊ ನಾವೆಲ್ಲ ಇದ್ದೀವಿ, ನಾನೇ ಇದ್ದೀನಿ, ಅವ್ರಿಗೆ ಏನೇನು ಅವಶ್ಯಕತೆ ಇದೆಯೋ ಇದು ಸಂಗೀತ ಮುಂದುವರಿಸ್ಕೊಂಡು ಹೋಗೋಕ್ಕೆ ಪ್ರತಿಭಾವಂತ ಮಕ್ಕಳಿಗೆ ಅದನ್ನು ನಾನು ಮಾಡ್ತೀನಿ ಅಂತ ಇದ್ರ ಮೂಲಕ ಹೇಳ್ತಿದ್ದೀನಿ. ಆಮೇಲೆ ನಮಗೆ ಇವಾಗ ಹಳ್ಳಿ ಮಕ್ಳುಗಳಿಗೆ ಅದೊಂಥರ ಇವಾಗ mobile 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 T V serial ಅಂತೆಲ್ಲ ಅಡಿಕ್ಟ್ ಆಗಿರೋ ಮಕ್ಳುಗಳಿಗೆ ನಾವೊಂದು ಸ್ವಲ್ಪ ನಾವು ಸಂಗೀತದ ಕಡೆ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಅವ್ರಿಗೆ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ. ಹ್ಞೂ ನಾನು ಹಾಂ ನಾನೀಗ ನಾನು ಫಸ್ಟು ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು ಮಂಡ್ಯ ಹಲ್ಲೆಗೆರೆ ಅಂತ. ಅಲ್ಲಿ ಆ್ಯಕ್ಚುಲಿ ನಾ ರೂರಲ್ ಇದಕ್ಕೆ ರೂರಲ್ ಇದಕ್ಕೆ ನಾನು ಇದು ಮಾಡಬೇಕು ಅಂತ ಇದ್ದೆ, ಎಜುಕೇಷನ್ಗೆ ಏನಾದ್ರು ಹೆಲ್ಪ್ ಮಾಡಬೇಕು ಅಂತಿದ್ದೆ. ಅವಾಗ ಏನಾಯ್ತು ಅಂತ ಹೇಳಿದ್ರೆ, ನನಗೆ ಹಲ್ಲೆಗೆರೆ ಸ್ಕೂಲಲ್ಲಿ ಟಾಯ್ಲೆಟ್ ಇಲ್ಲ ಅನ್ನೋದು ಗೊತ್ತಾಯಿತು. ಆ ಟಾಯ್ಲೆಟ್ ಇಲ್ಲ ಅಂತ ಗೊತ್ತಾದಾಗ ನಾನು ಹಲ್ಲೆಗೆರೆ ಸ್ಕೂಲ್ಗೆ ಹೋದಾಗ ಅಲ್ಲಿ ದುಸ್ಥಿತಿ ನೋಡಿಬಿಟ್ಟು ಭಾಳನೇ ಕರುಣಾಜನಕವಾಗಿತ್ತು ಎಲ್ಲ. ಇನ್ನೇನು ಇಷ್ಟು ನಾ ಹೋಗಿರಲಿಲ್ಲ ಅಂದಿದ್ರೆ ಇಷ್ಟರಲ್ಲಿ ನಾಲ್ಕು ವರ್ಷದ ಕೆಳಗಡೆ ನಾ ಹೋಗಿದ್ದಿದ್ದು, ಇಷ್ಟರಲ್ಲಿ ಅದು ಬಿದ್ದು ಮುರಿದು ಹೋಗಿರೋದು. ಆಮೇಲೆ ಅದನ್ನು ಇವಾಗ ನಾನು ಎಲ್ಲ ಸೊಫಿಸ್ಟಿಕೇಟೆಡ್ ಸ್ಕೂಲ್ ಥರನೇ ಮಾಡಿ ಇವಾಗ ಅದಕ್ಕೆ ಡಿಜಿಟಲೈಸ್ ಮಾಡಿದ್ದೀನಿ. ಇವಾಗ ನಾವಲ್ಲಿ ಫಸ್ಟ್ ಅದೇ ಹಲ್ಲೆಗೆರೆ ಸ್ಕೂಲಲ್ಲಿ ನಾವು ಇವಾಗ ಹೋಗ್ಬಿಟ್ಟು ನಾವೆಲ್ಲ ಈ ಸಂಗೀತ ದಿಗ್ಗಜರನ್ನು ಕರ್ಕೊಂಡು ಹೋಗಿ ನಾವೊಂದು ಲಾಂಚ್ ಮಾಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟು ಅದು ಒಂದು ಸ್ಕೂಲಿಂದ ಎರಡು ಸ್ಕೂಲು, ಮೂರು ಸ್ಕೂಲು, ನಾಲ್ಕು ಸ್ಕೂಲು, ಈ ಥರ ಎಂಟೈರ್ ಕರ್ನಾಟಕ ಅಪ್ರೋಚ್ ಆಗೋ ಸಾಧ್ಯತೆಗಳಿದೆ. ಆಗೋ ಆಗ್ತೀವಿ ಅಂತ ಚಾಲೆಂಜಿಂಗ್ ಆಗಿ ಹೇಳ್ತೀನಿ. ನಮ್.